Hi, ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ. ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ನಾನು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಮ್ಮ ಕಾರಿಗೆ ತುಂಬಾ ದಿನಗಳಿಂದ ಇಲಿ ತುಂಬಾನೇ ಕಾಟ ಕೊಡ್ತಾ ಇತ್ತು. ಅದಕ್ಕೆ ನಾವು ಸರ್ಚ್ ಮಾಡ್ತಾ ಇದ್ವಿ, ಅಂದ್ರೆ ಇದಕ್ಕೆ ಏನು ಪ್ರೊಟೆಕ್ಷನ್ ಮಾಡ್ಕೋಬೋದು, ಇಲಿ ಬರ್ದಿರೋ ಥರ ನಾವು ಹೇಗೆ ಮಾಡ್ಕೋಬೋದು ನಮ್ಮ ಕಾರ್ಗಳಿಗೆ. ಇವಾಗ ನೋಡಿ, ನಮ್ಮ ಸ್ನೇಹಿತರು ಹೊಸ ಕಾರನ್ನು ತಗೊಂಡಿದ್ದಾರೆ, ಬ್ರಿಜಾ. ತಗೊಂಡು ಒಂದ್ ಎರಡ್ ಮೂರು ತಿಂಗಳಾಯ್ತು. ಆಲ್ರೆಡಿ ಇಲಿಗಳು ಎಲ್ಲ ವೈರ್ಗಳನ್ನ ಮತ್ತೆ ಕೆಳಗಡೆ ಕೆಲವೊಂದಿಷ್ಟು ಕುಷನ್ ಸ್ಪಂಜ್ಗಳನ್ನೆಲ್ಲ ತಿಂದಾಕ್ಬಿಟ್ಟಿದೆ. ಸೊ ಇಲಿಗಳಿಂದ ತುಂಬಾ ತೊಂದರೆ ಆಗ್ತಾ ಇತ್ತು. ನಾವು ಪಾರ್ಕಿಂಗ್ ಮಾಡಿದವಾಗ ಬೆಂಗಳೂರಿನಲ್ಲಿ ಪಾರ್ಕಿಂಗಿಗೆ ಸಮಸ್ಯೆ ತುಂಬಾನೇ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಮನೇಲಿ ಪಾರ್ಕಿಂಗ್ ಇದ್ರೂ ಕೂಡ ಕೆಲವೊಂದ್ ಕಡೆ ಇಲಿಗಳ ತೊಂದರೆಗಳು ತುಂಬಾನೇ ಇರುತ್ತೆ. ಇದಕ್ಕೋಸ್ಕರ ನಾವು ತುಂಬಾ ಸರ್ಚ್ ಮಾಡ್ತಾ ಇದ್ವಿ, ಏನ್ ಮಾಡೋದು ಏನ್ ಮಾಡೋದು ಅಂತ. ನಾನು ಯಾವಾಗೂ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಒಂದು ಆ್ಯಡ್ ಕಾಣಿಸ್ತು. ಸೊ ಆ್ಯಡ್ ನೋಡ್ಕೊಂಡು ನಾನು ಇವಾಗ A to Z car ಸರ್ವಿಸ್ಗೆ ಬಂದಿದ್ದೀವಿ. ಇವಾಗ ಅವ್ರ ಮಾಲೀಕರ ಹತ್ರ ಮಾತಾಡ್ಸೋಣಂತೆ. ಅದಕ್ಕಿಂತ ಮುಂಚೆ ನಮ್ಮ ಕಾರಿಗೆ ಅವ್ರು ಯಾವ ಥರ ವರ್ಕ್ ಮಾಡಿದ್ದಾರೆ, ಇಲಿ ಬರ್ದೇ ಇರೋ ಥರ ಯಾವ ಥರ ಪ್ರೊಡಕ್ಷನನ್ನು ನಮ್ಮ ಗಾಡಿಗೆ ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಈ ರ್ಯಾಟ್ ಮ್ಯಾಶನ್ನು ಹಾಕ್ಕೊಂಡ್ರೆ ಯಾವುದೇ ರೀತಿಯ ಭಯವಿರೋದಿಲ್ಲ, ಇಲಿಗಳು ಒಳಗಡೆ ಬರೋದಕ್ಕಾಗಲ್ಲ ಮತ್ತು ಕೇಬಲ್ ಕೂಡ ಕಟ್ಟಾಗಲ್ಲ. ಇವರು ಬರೀ ಎರಡೂವರೆ ಸಾವಿರ ರೂಪಾಯಿಗೆ ಕೆಳಗಡೆ ಫುಲ್ ಮ್ಯಾಶ್ ಹಾಕ್ಬಿಟ್ಟು ಮತ್ತು ವೈರಿಂಗ್ ಕೂಡ ಮ್ಯಾಶನ್ನು ಹಾಕ್ಕೊಡ್ತಾರೆ. ಸೊ ಇವಾಗ ನಮ್ಮ ಕಾರಿಗೆ ಯಾವ ಥರ ಇನ್ಸ್ಟಾಲ್ ಮಾಡಿದ್ದಾರೆ ರ್ಯಾಟ್ ಮ್ಯಾಶನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆಮೇಲೆ ಈ ಅಂಗಡಿ ಮಾಲೀಕರ ಹತ್ರ ಮಾತಾಡ್ಸೋಣಂತೆ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಮ್ಮ ಕಾರ್ ಬಾನೆಟನ್ನು ಓಪನ್ ಮಾಡಿದ್ದೀವಿ, ನೀವು ನೋಡ್ಬೋದು. ನಮ್ದು ಇದು ಮಾರುತಿ ಬ್ರಿಜಾ ಆಯ್ತಾ. ನೋಡಿ ಕೇಬಲ್ಗಳಿಗೆ ಯಾವ ತರ ಪ್ರೊಡಕ್ಷನ್ ಮಾಡಿದ್ದಾರೆ ನೀವು ನೋಡ್ತಾ ಇರ್ಬೋದು. ನೋಡಿ, ಎಲ್ಲಾ ಕೇಬಲ್ಗೂ ಹಾಕಿದ್ದಾರೆ. ಯಾವ್ದಾವ್ದು ಇಂಪಾರ್ಟೆಂಟ್ ಕೇಬಲ್ಗಳು ಇರುತ್ತೋ ಅದಕ್ಕೆಲ್ಲ ಹಾಕಿದ್ದಾರೆ. ಅದಾದ್ಮೇಲೆ ನೀವು ಇಲ್ಲಿ ನೋಡ್ಬೋದು, ಎರಡು ಟೈರನ್ನ ವೀಲನ್ನ ಬಿಚ್ಚಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಮಾಡಿದ್ರು ನೋಡಿ. ವಿತ್ ಕೆಲವೊಬ್ಬರೆಲ್ಲ ಸ್ಕ್ರೂ ಹಾಕ್ತಾರೆ, ಇವರು ಸ್ಕ್ರೂಗೆ ವೈಸರನ್ನು ಹಾಕಿದ್ದಾರೆ. ಸೊ ಒಳ್ಳೆ ಗ್ರಿಪ್ ಆಗಿರ್ಲಿ ಅಂತ ಹೇಳಿ, ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸಖತ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಕಾರ್ ಕೆಳಗಡೆನೂ ಕೂಡ ಮ್ಯಾಶನ್ ಹಾಕಿದ್ದಾರೆ ನೋಡಿ. ಪಾಪ ಅಂಗಡಿ ಕೆಲಸಗಾರರು ಮಾಡ್ತಾ ಇದಾರೆ, ನೀವು ನೋಡ್ತಾ ಇರ್ಬೋದು. ಕೆಳಗಡೆ ಫುಲ್ ಇಂಜಿನ್ ಸೆಕ್ಷನ್ ಏನಿದೆ ಅದ್ರ ಕೆಳಗಡೆ ಫುಲ್ ಮ್ಯಾಶ್ ಅನ್ನ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು.
ನೀವು ನೋಡ್ತಾ ಇರ್ಬೋದು, ಕೆಲಸ ಅಂತೂ ತುಂಬ ನೀಟಾಗಿ ಶಿಸ್ತಿನಿಂದ ಫಾಸ್ಟಾಗಿ ಮಾಡ್ತಾರೆ ಸ್ನೇಹಿತರೆ. A to Z car ಸರ್ವಿಸ್ನ ಹುಡುಗರು ತುಂಬ ಚೆನ್ನಾಗಿ ಕೆಲಸ ಮಾಡಿದಾರೆ, ತುಂಬ ಇಷ್ಟ ಆಯಿತು. ನೋಡಿ, ಇಲ್ಲೂ ಕೆಳಗಡೆ ಇದ್ರ ಕೆಳಗಡೆ ಮ್ಯಾಶ್ ಮಾಡಿದ್ದಾರೆ, ಮತ್ತು ವೈರಿಂಗ್ಗಳಿಗೆಲ್ಲ ಮ್ಯಾಶ್ ಆಯಿತು. ಆಮೇಲೆ ಈ ಸೈಡು ಕೂಡ ಮ್ಯಾಶ್ ಆಗಿದೆ, ನೀವು ನೋಡ್ಬೋದು. ವೀಲ್ ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ? ನೀವು ನೋಡ್ತಾ ಇರ್ಬೋದು, ನಾ ಶಾಪ್ ಎದುರುಗಡೆನೆ ನಿಂತಿದ್ದೀನಿ, ಕಾಣಿಸ್ತಾ ಇದೆಯಾ? A to Z car service ಅಂತ. ಈ ಶಾಪ್ ಫೋನ್ ನಂಬರ್ ಆಗಿರ್ಬೋದು, ಎಲ್ಲ ಡೀಟೇಲ್ಸನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ. ಬನ್ನಿ, ಇವಾಗ ನಮ್ಮ ಅಂಗಡಿ ಮಾಲಕರನ್ನ ಮಾತಾಡ್ಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಕಾರ್ಗಳ ಕೆಲವೊಂದಿಷ್ಟು ಕೆಲಸಗಳೆಲ್ಲ ನಡೀತಾ ಇದೆ, ನೀವು ನೋಡ್ಬೋದು. ತುಂಬ ಗಾಡಿಗಳು ಬಂದಿದ್ದಾವೆ, ಎಲ್ಲ ಕೆಲಸಗಳು ನಡೀತಾ ಇದೆ ನೋಡಿ. ಇವಾಗ ನಾವು ಶಾಪ್ ಓನರನ್ನ ಮಾತಾಡ್ಸೋಣ. ಒಂದ್ಸಲ ಶಾಪನ್ನು ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ.
ಹಾ, ಬಂದಿಲ್ಲ ಹುಡುಗ. ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ನೋಡಿ,
ಹೋಗಿ ಎಲ್ಲ ಹೋಯ್ತು.
ಶಾಪಲ್ಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ ನಿಮಗೆ ಅನ್ನೋದನ್ನ ಒಂದು ಅಂದಾಜಿರಲಿ ಅಂತ ಹೇಳಿ ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಕಾರ್ ಸೀಟ್ ಆಗಿರ್ಬೋದು, ಕಾರ್ ಎಕ್ಸೆಸರೀಸು, ಮತ್ತು ಸ್ಟೀರಿಯೋಗಳು, ಮತ್ತು ನಿಮ್ಮ ಕಾರ್ಗಳಿಗೆ ಹೆಡ್ಲೈಟ್ ಬೇಕು ಅಂತಂದರೆ ಹೆಡ್ಲೈಟ್ಗಳು, ಮತ್ತು ಪರ್ಫ್ಯೂಮು, ಪ್ರತಿಯೊಂದು ಇದೆ ಸ್ನೇಹಿತರೆ, A to Z.
ಏ ಕಾಮ್ ಭಿ ಹೈ.
ಮತ್ತು ಸ್ಟೀರಿಯೋ ಸಿಸ್ಟಮ್ಗಳು. ಇವಾಗ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಮ್ಯಾಶನ್ನು ನಮ್ಮ ಗಾಡಿಗಳಿಗೆ ಹಾಕ್ಕೊಡ್ತಾರೆ.
ನಿಮ್ಗೆ ಮಾತ್ರ ಪ್ರೊವೈಡ್ ಬೇಕು.
ಸೊ ಇಲಿಗಳು ಬರೋಲ್ಲ. ನಾವು ಬಂದ ತಕ್ಷಣ ನಮಗೆ ಕುಡಿಯೋದಕ್ಕೆ ನೀರು ಕೊಟ್ಟರು, ಆಮೇಲೆ ಕೂಲ್ ಡ್ರಿಂಕ್ಸ್ ಕೊಟ್ಟರು. ಗ್ರಾಹಕರನ್ನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಮಾಲೀಕರು ಫೋನಲ್ಲಿ ಬ್ಯುಸಿ ಇದ್ದಾರೆ, ಒಂದು ಎರಡು ನಿಮಿಷ ಮಾತಾಡ್ಸೋಣ ಅಂತ.
Two thousand five hundred.
ಸ್ನೇಹಿತರೆ, ಇವಾಗ ನಮ್ಮ ಈ ಸ್ಟೋರ್ ಮಾಲೀಕರನ್ನ ಮಾತಾಡ್ಸ್ತಾ ಇದ್ದೀನಿ, ಅವ್ರ ಹತ್ರ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಗೊಳ್ಳೋಣಂತೆ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಹಾಂ, ನಮಸ್ಕಾರ, ಹೇಳಿ ಸರ್. ಅಫ್ಸರ್ ಅಂತ.
ಹಾ, ನಿಮ್ಮ ಶಾಪಲ್ಲಿ ಏನೇನು ವರ್ಕ್ಗಳನ್ನ ಮಾಡ್ತೀರಾ ಸರ್?
ಹೇಳಿ ಸರ್. ಸರ್, ಆ್ಯಕ್ಚುಲಿ ಮೇನ್ ನಾವು ಸ್ಪೆಷಲಿಸ್ಟು car rat mesh ಅವರು.
ಹಾ,
ನಿಮಗೆ ಕಾರ್ ಎಕ್ಸೆಸರೀಸ್ ಕೂಡ ಸಿಗುತ್ತೆ, ಸಿಸ್ಟಮ್ ಸಿಗುತ್ತೆ, ಸ್ಪೀಕರ್ಸು ಎಲ್ಲ, ಪ್ರತಿಯೊಂದು ಸೀಟ್ ಕವರ್ಸು ಎಲ್ಲಾನು ಸಿಗುತ್ತೆ.
ಓಕೆ ಓಕೆ ಓಕೆ.
ನಾವು ಜಾಸ್ತಿ ರ್ಯಾಕ್ mesh ವರ್ಕ್ ಮಾಡ್ತೀವಿ.
ಹಾ ಸರ್, ನಾವು ಸುಮಾರು ಕಡೆ ನೋಡಿದ್ದೀವಿ, ತುಂಬ ಕಡಿಮೆ ದರದಲ್ಲಿ ರ್ಯಾಟ್ ಮ್ಯಾಶಿಂಗ್ ಹಾಕ್ಕೊಡ್ತೀರಾ ಅಂತಂದರು.
ಹೌದು sir, two thousand five hundred rupees ಮಾತ್ರ ರ್ಯಾಕ್ mesh.
ಹೌದು ನೋಡಿ ಸ್ನೇಹಿತರೆ, ಕೇವಲ ಎರಡೂವರೆ ಸಾವಿರಕ್ಕೆ ನಿಮ್ಮ ಕಾರ್ ರ್ಯಾಟ್ ಮೆಷನ್ ಹಾಕ್ಕೊಡ್ತಾರೆ. ವಿತ್ ಕೇಬಲ್ ಪ್ರೊಡಕ್ಷನ್ ಕೂಡ ಇದೆ. ನಾವು ತುಂಬ ಕಡೆ ಕೇಳಿದ್ದೀವಿ, ಎಲ್ಲ ಮೂರು ಸಾವಿರದ ಏಳ್ನೂರು ನಾಲ್ಕು ಸಾವಿರ ಅಂತ ಹೇಳಿದ್ದಾರೆ.
ಯಾವ
ಬಟ್ ತುಂಬ ಕಡಿಮೆ ಬೆಲೆಗೆ ಕೇವಲ ಬರೀ ಎರಡು ಸಾವಿರದ ಐದುನೂರಕ್ಕೆ ಫುಲ್ ಪ್ರೊಡಕ್ಷನ್ ಕೇಬಲಿಗೆ ಮತ್ತು ಕೆಳಗಡೆ ಫುಲ್ ಹಾಕ್ಕೊಡ್ತಾರೆ. ನಿಮ್ಗೇನಾದರೂ ಬೇಕಂದರೆ ಈ ಸ್ಟೋರ್ನ ವಿಸಿಟ್ ಮಾಡಿ. ಎಲ್ಲ ಡೀಟೇಲ್ಸನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನೆಲ್ಲ ಹಾಕಿರ್ತೀನಿ, ಓಕೆನಾ? Thank you sir, thank you so much. ಸ್ನೇಹಿತರೆ, ನಾವು ಬಂದ ತಕ್ಷಣ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ನೀರಾಗಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊತಾರೆ ಗ್ರಾಹಕರನ್ನ. ತುಂಬ ಖುಷಿ ಆಯಿತು.
ನಿಮ್ಮ ನಿಮ್ಮ ಹತ್ರ ಕಾರ್ ಇದ್ದರೆ ನಿಮಗೂ ಈ ಥರ ನಿಮ್ಮ ಕಾರಿಗೆ ಪ್ರೊಟೆಕ್ಷನ್ ಬೇಕು ಅಂತಂದರೆ ಖಂಡಿತ ಈ ಸ್ಟೋರನ್ನು ವಿಸಿಟ್ ಮಾಡಿ. ಸ್ನೇಹಿತರೆ, ನಾವು ಇವಾಗ ಚಾಮರಾಜಪೇಟೆಯಲ್ಲಿ ಇದ್ದೀವಿ. ಚಾಮರಾಜಪೇಟೆಯಲ್ಲಿ A to Z car ಸರ್ವಿಸಿಗೆ ಬಂದಿದ್ದೀವಿ. ಫುಲ್ ಡೀಟೇಲ್ಸ್, location ಎಲ್ಲ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಸನ್ನು ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye.